So hi everyone, welcome back to my channel. ಎಲ್ಲರೂ ಹೇಗಿದ್ದೀರಾ? ಇವತ್ತಿನ ನನ್ನ ಚಾನಲಲ್ಲಿ ಒಂದು ಸ್ಪೆಷಲ್ ವಿಡಿಯೋ ಏನಪ್ಪ ಅಂದರೆ ಕಸದ ವಿಡಿಯೋ. ಹೌದು ರೀ, ಕಸದ ವಿಡಿಯೋ ಶೇರ್ ಮಾಡ್ತಾ ಇದ್ದೇನೆ. ಒಬ್ಬಳು ಹೇಳ್ತಿದ್ಲಂತೆ ನನ್ನ ವೀಡಿಯೋಸ್ ಎಲ್ಲ ನೋಡಿ, ಇವಳೊಬ್ಳು ರೋಡಲ್ಲಿರೋ ಕಸನೂ ಬಿಡದೆ ವಿಡಿಯೋ ಮಾಡಿಬಿಟ್ಟು ಯೂಟ್ಯೂಬಿಗೆ ಹಾಕ್ತಿರ್ತಾಳೆ, ಬೇರೆ ಕೆಲಸ ಇಲ್ಲ ಅಂತ ನಗಾಡ್ತಿದ್ಲಂತೆ. ಸೊ ಇವತ್ತು ನಾನು ನಿಮಗೆಲ್ಲರಿಗೂ ಕೂಡ ಒಂದು ಕಸದ ವಿಡಿಯೋನೇ ಶೇರ್ ಮಾಡೋಣ ಅಂತಿದ್ದೀನಿ. ಹಾಗಾಗಿ ಯಾವ ಕಸ, ಎಲ್ಲಿ, ಏನು ಕತೆ, ಎಲ್ಲಿ ವಿಡಿಯೋ ಮಾಡಿದೆ ಎಲ್ಲನೂ ಕೂಡ ಡೀಟೇಲಾಗಿ ನೋಡ್ಕೊಂಡು ಬನ್ನಿ, ಓಕೆನಾ? ಬೆಳಗ್ಗೆ ಬೆಳಗ್ಗೆ ನೋಡಿ ನವಿಲುಗಳು ನನ್ನ ಕಂಪೌಂಡ್ ಮೇಲೆ ಓಡಾಡ್ತಾ ಇವೆ. ನಾ ಹೇಳಿಲ್ವಾ, ನಮ್ಮ ಅಂಗಳದಲ್ಲಿ, ನಮ್ಮ ರೋಡಲ್ಲಿ ನವಿಲುಗಳು ಮನುಷ್ಯರ ಥರನೇ ಆರಾಮಾಗಿ ಓಡಾಡ್ಕೊಂಡಿರ್ತವೆ. ನಾವುಗಳು ಓಡಾಡ್ತಾ ಇದ್ದರೂ ಕೂಡ ಚಿಂತಿಲ್ಲ ಅವುಗಳಿಗೆ, ಆರಾಮಾಗಿ ಓಡಾಡ್ಕೊಂಡಿರ್ತವೆ. ಇನ್ನೊಂದು ಬಂತು ನೋಡಿ. ಹಾಗೆ ಇಲ್ಲಿ ಕ್ಲೀನಿಂಗ್ ನಡೀತಿದೆ, ಆದರೆ ನಮ್ಮ ಗಾರ್ಡನಲ್ಲೆಲ್ಲ, ಹೊರಗಡೆ ರೋಡ್ ಸೈಡೆಲ್ಲ ಹುಲ್ಲಿರತ್ತಲ್ವ, ಬೇಡದ ಗಿಡಗಳೆಲ್ಲ ಇರುತ್ತಲ್ವ, ನೋಡಿ ಕ್ಲೀನ್ ಮಾಡ್ತಿದ್ದಾರೆ ಮುನ್ಸಿಪಾಲ್ಟಿಯವರು. ಆಗಾಗ ಬಂದು ಕ್ಲೀನ್ ಮಾಡಿ ಹೋಗ್ತಾರೆ. ಒಂದು ವರ್ಷಕ್ಕೊಂದೆರಡು ಸಲ ಬಂದು ಕ್ಲೀನ್ ಮಾಡ್ತಾರೆ. ಹಾಗೆ ತುಂಬ ಬೆಳೆದ್ಬಿಟ್ಟಿತ್ತು ನೋಡಿ, ಎಲ್ಲ ಕ್ಲೀನಿಂಗ್ ಮಾಡ್ತಿದ್ದಾರೆ ನೋಡಿ. ಇಬ್ಬರು ಬಂದಿದ್ದಾರೆ. ಹಾಗೆ ಆ ಕತ್ತಿ ನೋಡಿ ಎಷ್ಟು ದೊಡ್ಡದಲ್ವಾ, ಅದು ಹಾಗೆ ಕೆತ್ತೋಕೆ ಚೆನ್ನಾಗಾಗುತ್ತಂತೆ ಹುಲ್ಲುಗಳನ್ನೆಲ್ಲ. ಬೇಗ ಬೇಗ ತೆಗಿತಾ ಹೋಗಬೇಕಲ್ವಾ, ತುಂಬ ಕಡೆ ಹೋಗಬೇಕಲ್ವ. ಹಾಗೆ ಹಾಗೆ ಅವರಿಗೆ ತಮಾಷೆ ಮಾಡಿದೇನೋ ನಗ್ತಾ ಇದ್ದಾರೆ. ಹಾಗೆ ಕ್ಲೀನ್ ಆಯಿತು ನೋಡಿ, ಸುಮಾರು ಕಡೆ ಎಲ್ಲ ಒಂದು ಕಡೆ ಸೇರಿಸಿಟ್ಟಿದ್ದಾರೆ. ಆ ಕಡೆಯಿಂದ ಇಲ್ಲಿವರೆಗೆ ಬಂದರು. ಈಗ ಇನ್ನು ಅಲ್ಲೊಬ್ಬರು ನೋಡಿ ಕ್ಲೀನ್ ಮಾಡ್ತಿದ್ದಾರೆ. ಒಬ್ಬೊಬ್ಬರು ಒಂದೊಂದು ಕಡೆ ಹೋಗಿ ಕ್ಲೀನ್ ಮಾಡ್ತಾ ಹೋಗ್ಬಿಡ್ತಾರೆ. ಹಾಗೆ ಇಡೀ ರೋಡಿನ ಎರಡೂ ಸೈಡಲ್ಲೂ ಇವರು ಒಬ್ಬರು ಆದ್ಕೊಳ್ಳಿ ಒಬ್ಬರು ಆಚೆ ಈಚೆ ಕ್ಲೀನ್ ಮಾಡ್ತಾ ಹೋಗ್ತಾರೆ. ಇನ್ನು ಇದೆಲ್ಲ ಕ್ಲೀನ್ ಮಾಡಲಿಕ್ಕುಂಟು. ಹಾಗೆ ಅಲ್ಲಿ ಫುಲ್ ಎರಡೂ ಸೈಡು ಆ ತುದಿಯಿಂದ ಈ ತುದಿವರೆಗೆ ಉದ್ದಕ್ಕೆ ಹೋಗ್ತಾ ಇರಬೇಕು. ಆ ಅಜ್ಜಿ ನೋಡಿ, ಅವರೇ ನಮಗೆ ಹೂವೆಲ್ಲ ಕೊಡೋದು. ಒಮ್ಮೊಮ್ಮೆ ತುಂಬ ಹೂಗಳನ್ನು ಕೊಡ್ತಾರೆ. ಹೋಗ್ತಾ ಇದ್ದಾರೆ ನೋಡಿ ಅಲ್ವಾ. ಹಾಗೆ ಇವರೆಲ್ಲ ನೋಡಿ ಒಂದೊಂದು ಕಡೆ ಸೇರಿಸಿಟ್ಟಿದ್ದಾರೆ ಎಲ್ಲ ಹುಲ್ಲುಗಳನ್ನು. ಹಸಿರು ಹಸಿರಾಗಿ ಚೆನ್ನಾಗಿ ಕಾಣಿಸುತ್ತೆ ಹುಲ್ಲು ಬೆಳೆದ್ರೆ, ಹೌದು. ಆದರೆ ತುಂಬ ಹಾವುಗಳೆಲ್ಲ ಬರುತ್ತಲ್ವ, ಕುತ್ಕೊಬಿಡುತ್ತೆ. ಹಾಗೆ ನಮ್ಮ ಕೇರಿಯಲ್ಲಂತೂ ಇಡೀ ನಮ್ಮ ಏರಿಯಾದಲ್ಲಿ ಒಂದು ನಾಲ್ಕೈದು ಹೆಬ್ಬಾವು ಕೂಡ ಸಿಕ್ಕಿದೆ. ಹಾಗೆ ಸಮುದ್ರದ ಹತ್ತಿರ ಅಲ್ವಾ, ಹೆಬ್ಬಾವು ಬರುತ್ತೆ, ಒಳ್ಳೆ ಹಾವು ಬರುತ್ತೆ, ಕೆಟ್ಟ ಹಾವು ಬರುತ್ತೆ, ಎಲ್ಲ ಹಾವುಗಳು ಬರುತ್ತೆ.
ಹಾಗೆ ತುಂಬ ಹೆದರಿಕೆ ಅಲ್ವಾ, ಹುಲ್ಲುಗಳು ಬೆಳ್ಕೊಂಡಿದ್ರೆ ಕಷ್ಟ. ಹಾಗೆ ಕ್ಲೀನ್ ಇದ್ಬಿಟ್ರೆ ನೋಡಿ, ಇನ್ನು ಗಟರ್ ಕೂಡ ಕ್ಲೀನ್ ಮಾಡ್ತಾರೆ ಅವರು, ಚರಂಡಿ ಕೂಡ ಕ್ಲೀನ್ ಮಾಡೋಕ್ಕಿದೆ. ಹಾಗೆ ಇನ್ನು ಎಲ್ಲ ಕ್ಲೀನಿಂಗ್ ಆದಮೇಲೆ, ಅಂದರೆ ಹುಲ್ಲೆಲ್ಲ ತೆಗೆದಾದ್ಮೇಲೆ ಒಂದೊಂದು ಕಡೆ ಪೇರ್ಸಿಟ್ಟಿರ್ತಾರೆ ಹುಲ್ಲುಗಳನ್ನು. ಆಮೇಲೆ ರೋಡನ್ನೆಲ್ಲ ಗುಡಿಸ್ತಾರೆ. ರೋಡ್ ಕ್ಲೀನ್ ಆಗಬೇಕಲ್ವ, ರೋಡಲ್ಲೆಲ್ಲ ಎಲೆಗಳು ಬಿದ್ದಿರುತ್ತೆ, ಕಸ ಬಿದ್ದಿರುತ್ತೆ. ಅದೊಂದು ಟೈಪು ಹಿಡಿ ಹಿಡಿಸುಡಿ ನೋಡಿ, ಡಿಫ್ರೆಂಟ್ ಆಗಿದೆ. ಕೋಲಿಗೆ ಕಟ್ಕೊಂಡಿದ್ದಾರೆ ನೋಡಿ ಕಡ್ಡಿ ಹಿಡಿಯನ್ನು. ಹಾಗೆ ಸ್ವಲ್ಪ ಡಿಫ್ರೆಂಟ್ ಆಗಿದೆ. ಹಾಗೆ ರೋಡೆಲ್ಲ ಗುಡಿಸೋದಕ್ಕೆ ಒಳ್ಳೆಯದಾಗತ್ತೆ, ಉದ್ದಕ್ಕಿರುತ್ತೆ, ಅವರಿಗೆ ಬಗ್ಗಿ ಗುಡಿಸ್ಬೇಕಂತಿಲ್ಲಲ್ಲ, ಹಾಗೆ ಗುಡಿಸ್ತಾ ಹೋಗ್ಬೋದು. ಇಲ್ಲಿ ನೋಡಿ, ಇದನ್ನೆಲ್ಲ ನೋಡ್ತಾ ಇದೆ ಬೆಕ್ಕುರಾಯ ಹೇಗೆ ಕೂತಿದೆ ನೋಡಿ. ನಾನಲ್ಲಿ ಮೊಬೈಲನ್ನು ಹತ್ತಿರ ಹಿಡಿದ್ರು ಕೂಡ ಸ್ವಲ್ಪ ಕೂಡ ಅಲುಗಾಡಲಿಲ್ಲ. ಅಂದರೆ ಇಲ್ಲಿ ಪಕ್ಕದ ಮನೆಯಲ್ಲಿ ಸಾಕಿದ್ದು ಅದು. ಹಾಗೆ ಅದಕ್ಕೂ ಕೂಡ ನವಿಲು ಥರವೇ ಹೆದರಿಕೆ ಇಲ್ಲ, ಹಾಗೆಯೇ ಕೂತ್ಕೊಂಡಿರತ್ತೆ. ಎಷ್ಟೋ ಸಲ ಪೋಸ್ ಕೊಟ್ಟಿದೆ ಹೀಗೇನೆ ನನ್ನ ಕ್ಯಾಮರಾಕ್ಕೆ. ಅವಳು ಯಾರೋ ಕಮೆಂಟ್ ಮಾಡಿದ್ಲಲ್ಲ ಹೆಂಗಸು, ಹಾಗೆ ಇದು ಕೂಡ ನನ್ನನ್ನು ನೋಡಿ ವಿಚಾರ ಮಾಡ್ತಿರ್ಬೋದು, ಇವಳಿಗೆ ಬೇರೆ ಕೆಲಸ ಇಲ್ವಾ ಅಂತ. ರೋಡಿನ ಕಸನೂ ಬಿಡಲ್ಲಲ್ಲ ಇವಳು, ವಿಡಿಯೋ ಮಾಡ್ತಾಳೆ, ಏನು ಹುಚ್ಚಪ್ಪ ಅಂತ ಅದು ವಿಚಾರ ಮಾಡಿಕೊಂಡು ಅದರಲ್ಲೇ ನನ್ನನ್ನು ನೋಡ್ತಾ ಇರ್ಬೋದು ಅಲ್ವಾ. ಎನಿಹೌ ಚೆನ್ನಾಗೇ ಕುತ್ಕೊಂಡಿದೆ, ಚೆನ್ನಾಗೇ ಪೋಸ್ ಕೊಡ್ತಿದೆ, ನಮಗೇನು ವಿಡಿಯೋ ಮಾಡೋಕ್ಕೆ ಅಲ್ವಾ. ಅಂತೂ ಅದು ಕೂಡ ನನ್ನ ಬಗ್ಗೆ ಅದು ಇದು ಥಿಂಕ್ ಮಾಡಿ ಹೋಗ್ಲಿ ಬಿಡು, ಏನಾರು ಮಾಡ್ಕೊಳ್ಳಿ ಇವಳು ಅಂತ ಹೊರಟೋಯ್ತು. ಅಂತೂ ಇಷ್ಟೊತ್ತು ನೋಡಿದ್ರಲ್ವಾ, ರೋಡಲ್ಲಿರೋ ಕಸನೂ ಬಿಡ್ದಂಗೆ ವಿಡಿಯೋ ಮಾಡಿ ಹಾಕೇ ಬಿಟ್ಟೆ ಅಲ್ವಾ. ಹೇಗಿತ್ತು ಕಮೆಂಟ್ ಮಾಡಿ ಹೇಳಿ. ಅದೇ ರೋಡಲ್ಲಿರೋ ಕಸ ಇದೆ ಅಲ್ವಾ, ಅದನ್ನು ಕ್ಲೀನ್ ಮಾಡಿದರೆ ಆ ಜಾಗ ಏನಿದೆ ಕ್ಲೀನ್ ಆಗುತ್ತೆ. ಆ ಕಸನ್ನೆಲ್ಲ ತಗೊಂಡೋಗಿ ಗಿಡಕ್ಕೆ ಹಾಕಿ, ಯಾವ್ದಾದ್ರು ಮರಕ್ಕೆ ಹಾಕಿ ನೀರು ಹಾಕಿದರೆ ಗೊಬ್ಬರ ಆಗತ್ತೆ. ಆದರೆ ಈ ಇಂಥ ಮನುಷ್ಯರಿರ್ತಾರಲ್ವ ಕೆಲವರು, ನೆಗೆಟಿವ್ ಕಮೆಂಟ್ಸ್ ಮಾಡ್ಕೊಂಡಿರೋರು, ಅವರ ಬ್ರೈನಲ್ಲಿರೋ ಆ ಕಸವನ್ನು, ಆ ಕೊಳಕು ಭಾವನೆಗಳನ್ನು, ಅವರ ಬಾಯಲ್ಲಿ ಬರೋ ಇಂಥ ಬ್ಯಾಡ್ ಕಮೆಂಟ್ಸ್ಗಳನ್ನು ಹೇಗೆ ಕ್ಲೀನ್ ಮಾಡ್ತೀರಾ ಅಲ್ವಾ? ಇವರೆಲ್ಲ ಹೇಗೆ ಗೊತ್ತಾ, ಕೆಲವರಿದ್ದರೆ ಸಾಕು ಸಮಾಜವನ್ನು ಕೆಡಿಸುವಂಥ ವಿಷ ಜಂತುಗಳು ಅಲ್ವಾ. ಅವರನ್ನು ಆದಷ್ಟು ಅವ್ರು ಹೇಳಿದ್ದನ್ನು ನೆಗ್ಲೆಕ್ಟ್ ಮಾಡ್ಕೊಂಡು ಇರಬೇಕಷ್ಟೆ, ಇಲ್ಲದಿದ್ದರೆ ನಮಗೆ ಜೀವನ ಮಾಡೋದೇ ಕಷ್ಟ. ಸೊ ಇವತ್ತಿನ ವಿಡಿಯೋ ನಿಮಗೆಲ್ಲರಿಗೂ ಹೇಗೆ ಅನ್ನಿಸ್ತು? ಅವ್ರು ಹೇಳಿದಂಗೆ ಕಸನೂ ತೋರಿಸೇ ಬಿಟ್ಟೆ. ಕಸವನ್ನು ಕ್ಲೀನ್ ಮಾಡಿದರೆ ಆ ಕಸವನ್ನು ಹೇಗೆ ಯೂಸ್ ಮಾಡ್ಕೋಬೋದು ಒಂದು ಒಳ್ಳೆಯ ಉದ್ದೇಶಕ್ಕೆ ಅಂತ ಅದನ್ನು ಕೂಡ ತೋರಿಸ್ಕೊಟ್ಟೆ. ಹಾಗೆ ಕಸವನ್ನು ಕ್ಲೀನ್ ಮಾಡೋ ಜನರ ಬಗ್ಗೂ ತೋರಿಸ್ದೆ, ಯಾರು ತೋರಿಸ್ತಾರೆ ಅಲ್ವಾ? ಅವರು ಮಾಡೋ ಒಂದು ಒಳ್ಳೆ ಕೆಲಸವನ್ನು ಅದನ್ನೂ ಕೂಡ ನಿಮಗೆ ತೋರಿಸ್ಕೊಟ್ಟೆ. ಏನಂತೀರಾ? ಹಾಗೆ ಇಷ್ಟ ಆದರೆ ಒಂದು ಲೈಕ್ ಕೊಡಲೇಬೇಕಲ್ವ? ಎಲ್ರಿಗೂ ಶೇರ್ ಮಾಡೇ ಬಿಡಿ ಮತ್ತು ಸಬ್ಸ್ಕ್ರೈಬ್ ಮಾಡಿಕೊಂಡೇ ಬಿಡಿ. ಇಂಥದ್ದೇ ಬೆಸ್ಟ್ ಬೆಸ್ಟ್ ವೀಡಿಯೋವನ್ನು ನಿಮಗೆ ತೋರಿಸ್ತಾ ಇರ್ತೇನೆ, ಶೇರ್ ಮಾಡ್ತಾ ಇರ್ತೇನೆ. ಇನ್ನೊಂದು ಬೆಸ್ಟ್ ವೀಡಿಯೋದೊಂದಿಗೆ ತಿರ್ಗಾ ಸಿಗ್ತೇನೆ. ಅಲ್ಲಿವರೆಗೆ ಟೇಕ್ ಕೇರ್, ಬಾಯ್.